Follow me.
ಆಚೆ ಹೋಗ್ತಾ ಇದ್ದಾರೆ, ನೀರ್ ಬೇಕು ಅಂತ. ಈ ಚಿನ್ನದ ತಾಳಿನೇ ಡೈರೆಕ್ಟ್ ಗಾಡಿ ಹತ್ಸಾಕ್ತೀನಿ ಅಂತ ಹೇಳಿತ್ತು. ಏನಿಲ್ಲ ಅಂತಂದ್ರು ಮುಕ್ಕಾಲ್ ಗಂಟೆಯಿಂದ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಭಾನುವಾರ. ನಾನು ಮದ್ವೆಗೆ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದೀನಿ. ಇವತ್ತು ನಮ್ಮನೆಯವರ ದೊಡ್ಡಮ್ಮನ ಮಗನ ಮದ್ವೆ.
ಹ್ಮ್ ಮದುವೆಗೆ ಹೋಗ್ತಾ ಇದೀವಿ ರೆಡಿಯಾಗಿ. Follow me.
ಹಿಡೀರಿ.
ಹಾಂ, ಚಾವಿಲ್ ಹಾಕಿದ್ದೀರ?
ರೆಡಿಯಾಗಿ ನಾನು ಮನೆಗೆ ಎಲ್ಲ ಹಾಕ್ಬಿಟ್ಟು ಹೊರಡ್ತಾ ಇದ್ದೀನಿ. ಪಾಪು ಬಂದು ನನ್ಗೆ ಕರಿತಾ ಇದ್ದ, ಬಾ ಚಿಕ್ಕಮ್ಮ, ನನ್ ಮಮ್ಮಿ ಪಪ್ಪ ಎಲ್ಲ ರೆಡಿ ಆಗಿದ್ದಾರೆ, ನೀವು ಕೂಡ ಬನ್ನಿ ಅಂತ ಕರಿತಾ ಇದ್ದ. ನಾವೆಲ್ಲರೂ ಇವಾಗ ಒಟ್ಟಿಗೆ ಹೋಗ್ತಾ ಇದೀವಿ. ನಾನು, ನಮ್ಮನೆಯವರು, ಸಾನು ಮಮ್ಮಿ ಪಪ್ಪ, ಸಾನು ಪಾಪು, ಇಷ್ಟು ಜನ. ಹಾಯ್.
ಹಾಯ್.
ಹ್ಮ್
ಇಲ್ಲ, ವಿಡಿಯೋ ತೋರಿಸೋಣ.
ಹಾ, ವಿಡಿಯೋಲಿ ತೋರ್ಸನಿ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ.
ಹಾ, ಹ್ಮ್ ಹಾಯ್ ಸಣ್ಣು. ಹ್ಮ್ ಹಾಯ್ ಎಲ್ಲರಿಗೂ ಹಾಯ್.
ಹಾಯ್. ಹಾಯ್.
ನಾವು ಐದು ಜನ ಕಾರಲ್ಲಿ ಹೊರಟ್ವಿ. ಆಯಿ ಬಾಬರು ಹಾಗೇನೆ ಕಾವ್ಯ ಮತ್ತೆ ಗೀತತ್ತೆ ಬೆಳಿಗ್ಗೆನೆ ಹೋಗಿದ್ರು. ದೊಡ್ಡಮ್ಮನ ಮನೆ ಹತ್ರನೇ ಹೋಗಿದ್ರು ಅವ್ರು. ಬೆಳಿಗ್ಗೆ ಆರ್ ಗಂಟೆಗೆನೆ ಹೋಗಿದ್ರು. ಅಲ್ಲಿ ಶಾಸ್ತ್ರಗಳೆಲ್ಲ ಇರತ್ತಲ್ವಾ, ಹಾಗಾಗಿ ದೊಡ್ಡಮ್ಮನ ಮನೆಗೆ ಹೋಗಿದ್ರು. ನಾವು ಡೈರೆಕ್ಟ್ ಮದ್ವೆ ಹಾಲಿಗೆ ಬಂದ್ವಿ. ಮದ್ವೆ ನಡೀತಾ ಇರೋದು ಬಾಳಿಗದ್ದೆ ದೇವಸ್ಥಾನದಲ್ಲಿ. ಇದ್ ಬಂದು ಗೇರ್ಸೊಪ್ಪ ರೂಟು. ರಾಘವೇಂದ್ರ ಮತ್ತೆ ಸಂತೋಷ ಇಬ್ರುನು ಟೂ ವೀಲರ್ ಅಲ್ಲಿ ಬಂದಿದ್ರು. ಇಬ್ರುನು ಎಲ್ಲೋ ಆಚೆ ಹೋಗ್ತಾ ಇದ್ದಾರೆ, ನೀರ್ ಬೇಕು ಅಂತ ನೀರ್ ಬಾಟಲ್ ತರೋದಕ್ಕೆ ಹೋಗ್ತಾ ಇದ್ರು. ನಾವು ಬರುವಷ್ಟ್ರಲ್ಲಿ ಮದ್ವೆ ಮುಗ್ದಿರ್ಲಿಲ್ಲ. ಗಂಡು ಹೆಣ್ಣಿಗೆ ಹೊರಗಡೆ ಕರ್ಕೊಂಡ್ ಬಂದಿದ್ರು. ಹಾರ ಎಲ್ಲ ಹಾಕೋದಕ್ಕೆ ನಿಲ್ಸಿದ್ರು ಅಷ್ಟೇನೆ. ಈ ದೇವಸ್ಥಾನದ ಹಾಲಿಗೆ ಲಾಸ್ಟ್ ಟೈಮ್ ನಾನು ನಮ್ಮನೆಯವರ ಫ್ರೆಂಡ್ ಮದ್ವೆಗ್ ಬಂದಿದ್ದೆ. ಕಾವ್ಯ ಸೀರೆಲ್ಲ ಹಾಕೊಂಡು ಫುಲ್ ರೆಡಿಯಾಗಿ ಹೋಗಿದ್ಲು. ನನ್ನ ಮನೆಯವ್ರಿಗೆ ಹೇಳ್ತಾ ಇದ್ದೆ, ಕಾವ್ಯಂದೊಂದು ವಿಡಿಯೋ ಮಾಡ್ರಿ ಅಂತ. ತುಂಬಾ ಚಂದ ಕಾಣಿಸ್ತಾ ಇದ್ಲು ಕಾವ್ಯ. ಆಮೇಲೆ ಕಾವ್ಯಂಗೂ ಕೂಡ ವಿಡಿಯೋ ಮಾಡಿದೀವಿ, ಕಾವ್ಯನನ್ನು ಕೂಡ ತೋರಿಸ್ತೀನಿ ಆಮೇಲೆ. ಪಿಂಕ್ ಕಲರ್ ಶರ್ಟ್ ಹಾಕಿದ್ದವ್ರು ನಮ್ಮನೆಯವರ ಮಾವ, ಇವರು ಅಜ್ಜಿ ಮನೆ ಅತ್ತೆ, ನೀಲಿ ಕಲರ್ ಸೀರೆ ಹಾಕಿದ್ದು. ಆಯಿ, ಗೀತತ್ತೆ, ಕಾವ್ಯ ಎಲ್ಲರೂ ಸ್ಟೇಜ್ ಮೇಲೆ ಇದ್ರು. ನಾನು ಮತ್ತೆ ಅಕ್ಕ ಇಬ್ರುನು ಕೆಳಗಡೆ ಕೂತ್ಕೊಂಡಿದ್ವಿ. ಕಾವ್ಯಂಗ್ ನೋಡಿ ಇಲ್ಲಿ.
ಹೈಟ್.
ನಮ್ ಕಡೆ ಸಾಮಾನ್ಯವಾಗಿ ಮದ್ವೆ ಹಾಲ್ ಅಲ್ಲಿ ಮದುಮಗಗೆ ಒಂದ್ ರೂಮು ರೆಡಿ ಆಗೋದಕ್ಕೆ, ಮದುಮಗಳಿಗೆ ಒಂದ್ ರೂಮ್ ಅಂತ ಇರತ್ತೆ. ಅಲ್ಲಿ ಹೋಗಿ ನಮ್ಮನೆಯವರು ವಿಡಿಯೋ ಮಾಡ್ತಾ ಇದ್ರು. ಎಲ್ಲರೂ ಅಲ್ಲಿ ಕುತ್ಕೊಂಡಿದ್ರು ಆರಾಮಾಗಿ. ಇಲ್ಲಿ ಧಾರೆ ಮುಹೂರ್ತ ನಡೀತಾ ಇದೆ. ನಮ್ ಮನೆಯವರು ಮತ್ತೆ ಬಾವ ಅವರು ಸಂತೋಷನ್ ಮೈ ಮೇಲೆ ಹತ್ಕೊಂಡು ಕುತ್ಕೊಂಡಿದ್ದಾರೆ ಇಲ್ಲಿ.
ಇಲ್ಲಿ ತಾಳಿ ಪೂಜೆ ಮಾಡ್ತಾ ಇದ್ರು. ಪ್ರತಿಯೊಂದು ಕಡೆನೂ ಮದ್ವೆನ ತುಂಬಾ ಡಿಫ್ರೆಂಟ್ ಆಗಿ ಮಾಡ್ತಾರೆ ಅಲ್ವಾ? ಒಬ್ಬೊಬ್ರ ಕಡೆ ಒಂದೊಂದ್ ತರ ಸಂಪ್ರದಾಯಗಳಿರತ್ತೆ. ಕಾವ್ಯ ಫುಲ್ ವಿಡಿಯೋ ಮಾಡ್ಕೊಳ್ತಾ ಇದ್ಲು. ಇವಾಗ ತಾಳಿ ಕಟ್ಟೋ ಟೈಮ್. ನಮ್ ಕಡೆ ಮೂರ್ ಗಂಟೆಲ್ಲ ಹಾಕೋದಿಲ್ಲ, ಈ ತರ ತಾಳಿನೇ ಡೈರೆಕ್ಟ್ ಆಗಿ ಹಾಕ್ಬಿಡ್ತಾರೆ. ನಾನ್ ತುಂಬಾ ಮದ್ವೆಗೆ ಹೋದಾಗ ಸಾಕಷ್ಟು ಜನ ಕಾಮೆಂಟ್ ಮಾಡಿದ್ರು, ಯಾಕೆ ನಿಮ್ ಕಡೆ ಮೂರ್ ಗಂಟೆ ಹಾಕೋದಿಲ್ಲ ಅಂತ. ಹಾಗಾಗಿ ಈ ವ್ಲಾಗ್ ಅಲ್ಲಿ ನಾನ್ ಮೆನ್ಷನ್ ಮಾಡಿದೀನಿ. ಸಾಮಾನ್ಯವಾಗಿ ನಮ್ ಕಡೆ ಎಲ್ಲರೂ ಹೀಗೇನೆ ಈ ಚಿನ್ನದ ತಾಳಿನೇ ಡೈರೆಕ್ಟ್ ಆಗಿ ಹಾಕುವಂತಹದ್ದು. ಮತ್ತೆ ಅರಿಶಿನ ಕೊಂಬೆಲ್ಲ ಕಟ್ಟೋದಿಲ್ಲ ಮೂರ್ ಗಂಟೆ ಹಾಕ್ಬಿಟ್ಟು. ಈ ಪಾಪು ಬಂದು ನಮ್ಮನೆಯವರ ಇನ್ನೊಂದು ದೊಡ್ಡಮ್ಮನ ಮೊಮ್ಮಗ, ತುಂಬಾ ಕ್ಯೂಟ್ ಇದ್ದಾನೆ ಅಲ್ವಾ? ಹಾಗೆ ಇವಾಗ ಭಟ್ರು ಹ್ಮ್ ಅಕ್ಷತೆ ಎಲ್ಲ ಹಾಕ್ಬಿಟ್ಟು ಆಶೀರ್ವಾದ ಮಾಡ್ತಾ ಇದಾರೆ. ಇಲ್ಲಿ ಆ ಏನೆಲ್ಲ ಹೇಳ್ತಾ ಇದಾರೆ ಅಂದ್ರೆ ಕೆಲವೊಂದು ಶಾಸ್ತ್ರಗಳೆಲ್ಲ ಇರತ್ತಲ್ವಾ, ಅದೆಲ್ಲ ನಡೀತಾ ಇತ್ತು. ನಾನು, ಸಾನು ಪಾಪು ಮತ್ತೆ ಅಕ್ಕ ಎಲ್ಲರೂ ಇಲ್ಲೇ ಕುತ್ಕೊಂಡಿದ್ವಿ. ನಮ್ಮನೆಯವರ ಸಿರ್ಸಿ ಅತ್ತೆ ಮಾತಾಡ್ತಾ ಇದ್ರು, ಅವ್ರ ಜೊತೆ ಮಾತಾಡ್ತಾ ಇದ್ವಿ. ಈ ತರ ಎಲ್ಲರೂ ಸಿಗೋದು ತುಂಬಾ ಅಪರೂಪ ಅಲ್ವಾ? ಏನಾದ್ರೂ ಫಂಕ್ಷನ್ ಎಲ್ಲ ಇದ್ದಾಗ ಮಾತ್ರ ಎಲ್ಲರೂ ಸಿಗೋದು. ಇಲ್ಲಿ ಸಪ್ತಪದಿ ತುಳಿಯುವ ಶಾಸ್ತ್ರ ನಡೀತಾ ಇದೆ. ಹಾಗೇನೆ ಅದಾಗಿದ ನಂತರ ಆರತಿ ಮಾಡ್ತಾರೆ. ಮುತ್ತೈದೆಯರೆಲ್ಲ ಸೇರ್ಕೊಂಡು ಒಂದು ಐದ್ ಜನ ಅಥವಾ ಏಳ್ ಜನ ಸೇರ್ಕೊಂಡು ಆರತಿ ಮಾಡುವಂತಹ ಪದ್ಧತಿ ಇರತ್ತೆ. ಮದ್ವೆ ಎಲ್ಲ ಮುಗ್ದಿದ್ ನಂತರ, ತಾಳಿ ಎಲ್ಲ ಕಟ್ಟಿ ಆಗಿದ್ ನಂತರ. ತಾಳಿ ಶಾಸ್ತ್ರ ಎಲ್ಲ ಮುಗ್ದಿದ್ ನಂತರ ಮದುಮಗನಿಗೆ ಮದುಮಗಳಿಗೆ ಹೊಸ ಬಟ್ಟೆ ಕೊಡುವಂತಹ ಪದ್ಧತಿ ಇರತ್ತೆ ಅಮ್ಮ ಮನೆ ಕಡೆಯವರು. ಹಾಗೇನೆ ತೀರಾ ಹತ್ರ ಸಂಬಂಧಿಕರಿಗೆಲ್ಲಾನು ಬಟ್ಟೆ ಎಲ್ಲ ಕೊಡ್ತಾ ಇದ್ರು ಅಲ್ಲಿ. ವಿಪರೀತ ಶೆಕೆ ಅಂತ ಸಂತೋಷ ಒಂದು ಬಾಕ್ಸ್ ತಗೊಂಡು ಗಾಳಿ ಹಾಕೊಳ್ತಾ ಇದ್ದಾನೆ. ತಾಳಿ ಶಾಸ್ತ್ರ ಆಗ್ತಾ ಇದ್ದ ಹಾಗ್ಲೇ ಅರ್ಧ ಜನ ಊಟಕ್ ಹೋದ್ರು, ಇನ್ನ ಅರ್ಧ ಜನ ಗಿಫ್ಟ್ ಕೊಡೋದಕ್ಕೆ ಹೋಗಿದ್ರು. ನಾವು ಊಟ ಮುಗಿಸ್ಕೊಂಡು ಬಂದು ಕುತ್ಕೊಂಡಿದ್ವಿ. ಏನಕ್ಕೆ ಅಂತಂದ್ರೆ ಗಿಫ್ಟ್ ಅನ್ನ ನಮ್ಮ ಮಾವ ಅವರು ಅವ್ರ ಮನೆ ಹತ್ರನೇ ಕೊಡ್ತಾರೆ. ಹ್ಮ್ ದೊಡ್ಡಮ್ಮನ ಮನೆಗೆ ಸಂಜೆ ಮದುಮಕ್ಳನ್ನ ಕರ್ಕೊಂಡು ಹೋಗ್ತಾರಲ್ವಾ, ಆವಾಗ ಅಲ್ಲೇ ಕೊಡ್ತಾರೆ. ಹಾಗಾಗಿ ನಾವು ಊಟಕ್ಕೆ ಹೋಗ್ಬಿಟ್ಟು ಬಂದು ಕುತ್ಕೊಂಡಿದ್ವಿ. ಹಾಗೆ ಸ್ಟೇಜ್ ಮೇಲೆ ಹೋಗಿ ಫೋಟೋ ಎಲ್ಲ ತೆಗಿಸ್ಕೊಂಡು ಇವಾಗ ಮಾಮಿ ಹತ್ರ ಎಲ್ಲ ಮಾತಾಡ್ತಾ ಇದ್ವಿ. ನಮ್ಮನೆಯವರ ಅಜ್ಜಿ ಮನೆ ಮಾಮಿ, ನಮ್ಮನೆಯವರ ದೊಡ್ಡಮ್ಮನ ಸೊಸೆ ಎಲ್ಲ ಇದ್ರು, ಅವ್ರ ಜೊತೆ ಎಲ್ಲ ಮಾತಾಡ್ತಾ ಇದ್ವಿ. ಎಲ್ಲರನ್ನೂ ನೋಡ್ದೇನೆ ಬಹಳ ವರ್ಷಗಳೇ ಆಗಿತ್ತು. ನಮ್ಮ ಮನೆಯವರ ಫ್ಯಾಮಿಲಿ, ನನ್ನ ಹಸ್ಬೆಂಡ್ ಮನೆ ಕಡೆಯವ್ರ ಫ್ಯಾಮಿಲಿ, ಹ್ಮ್ ಎಲ್ಲಾರ್ ಜೊತೆ ಮಾತಾಡ್ಕೊಂಡು ಇಲ್ಲಿಂದ ನಾವು ಹೊರಟ್ವಿ.
ಇವಾಗ ನಾವು ಇನ್ನ ಒಂದ್ ಮದ್ವೆಗ್ ಹೋಗ್ಲಿಕ್ಕಿತ್ತು, ಹಾಗಾಗಿ ಇಲ್ಲಿಂದ ಹೊರಟ್ವಿ. ನಾನು ಮತ್ತೆ ಅಕ್ಕ, ಬಾವ ಅವರು, ಸಾನು ಪಾಪು, ನಮ್ಮ ಮನೆಯವರು ಇಷ್ಟು ಜನ ಹೊರಟ್ವಿ. ಆಯಿ ಬಾಬಾ ಇಬ್ರುನು ಮತ್ತೆ ಮದುಮಕ್ಳನ್ನ ಮನೆಗೆ ಕಳ್ಸ್ಕೊಟ್ಬಿಟ್ ಬರ್ತಾರೆ, ಅವ್ರು ಬರೋದಕ್ ಲೇಟ್ ಆಗ್ತದೆ, ಹಾಗಾಗಿ ನಾವು ಇಷ್ಟು ಜನ ಹೊರಟ್ವಿ. ಇನ್ನ ಒಂದ್ ಮದ್ವೆ ಬಂದು ಪ್ರಭಾತ್ ನಗರದಲ್ಲಿ ಇರೋದು, ಹೊನ್ನಾವರ ಪ್ರಭಾತ್ ನಗರದಲ್ಲಿ. ನಾನು ಮತ್ತೆ ಅಕ್ಕ ಇಬ್ರುನು ಮಾತಾಡ್ಕೊಂಡು ಬರ್ತಾ ಇದೀವಿ. ಸಾನು ಪಾಪು ಹೇಳ್ತಿರ್ತಾನೆ ನಮ್ಮಿಬ್ರಿಗೂನು, ನೀವಿಬ್ರುನು ಫ್ರೆಂಡ್ಸ್ ತರ ಯಾವಾಗ್ಲೂನು ಮಾತಾಡ್ತಾನೆ ಇರ್ತೀರಿ ಅಂತ. ಅವ್ರ ಮಮ್ಮಿಗೆ ಇವತ್ತು ಮನೆಯಿಂದ ಹೊರಡುವಾಗ ಹೇಳ್ಕೊಂಡ್ ಕರ್ಕೊಂಡ್ ಬಂದಿದ್ನಂತೆ, ನೀನು ಚಿಕ್ಕಮ್ಮನ ಹತ್ರ ಜಾಸ್ತಿ ಎಲ್ಲ ಮಾತಾಡ್ಬಾರ್ದು, ಈ ತರ ಎಲ್ಲ ಮಾತಾಡ್ತಾ ಇದ್ರೆ ಒಬ್ಬೊಬ್ರನ್ನ ಒಂದೊಂದ್ ಗಾಡಿ ಹತ್ಸಾಕ್ತೀನಿ ಅಂತ ಹೇಳ್ತಾ ಇದ್ನಂತೆ. ಅಕ್ಕ ಹೇಳ್ಕೊಂಡು ನಗ್ತಾ ಇದ್ರು ನನ್ನ ಹತ್ರ ಬರುವಾಗ. ಇವಾಗ ನಾವು ಹೊನ್ನಾವರ ಪ್ರಭಾತ್ ನಗರದಲ್ಲಿದ್ದೀವಿ. ಇವ್ರು ಬಂದು ನಮ್ಮನೆಯವರಿಗೆ ಬಹಳ ಕ್ಲೋಸ್ ಫ್ರೆಂಡು. ಇಲ್ಲಿ ಅಂತೂನು ಸಿಕ್ಕಾಪಟ್ಟೆ ರಶ್ ಇತ್ತು, ಸಿಕ್ಕಾಪಟ್ಟೆ ಜನ ಸೇರಿದ್ರು ಈ ಮದ್ವೆಗಂತೂನು. ನಾವು ಊಟ ಎಲ್ಲ ಅಲ್ಲೇ ಮುಗಿಸಿದ್ವಿ. ಇಲ್ಲಿ ಗಿಫ್ಟ್ ಕೊಟ್ಬಿಟ್ಟು ಹಾಗೆ ಅಕ್ಷತೆ ಎಲ್ಲ ಹಾಕಿ ಹೋಗ್ತೀವಿ ಅಷ್ಟೇನೆ. ಇದೇ ಹಾಲ್ ಅಲ್ಲಿ ನಮ್ಮ ಮದ್ವೆ ಆಗಿದ್ದು ಏಪ್ರಿಲ್ ಇಪ್ಪತ್ತೊಂದಕ್ಕೆ. ಆನಿವರ್ಸರಿ ಎಲ್ಲ ಮುಗ್ದು ಹೋಗಿದೆ ನಮ್ದು. ತುಂಬಾ ಚಂದ ಮಾಡಿದ್ರು ಡೆಕೋರೇಷನ್ ಎಲ್ಲಾನು. ನಾನು ಮತ್ತೆ ಅಕ್ಕ ಇಬ್ರುನು ಅಲ್ಲೇ ಊಟ ಮಾಡ್ಕೊಂಡ್ ಬಂದಿದ್ವಿ. ಇಲ್ಲಿ ಬಾವ ಅವರು ಮತ್ತೆ ನಮ್ಮನೆಯವರು ಊಟ ಮಾಡ್ತಾರಂತೆ. ನಾವ್ ಅನ್ಕೊಂಡ್ವಿ ಇಲ್ಲಿ ಹೆಚ್ಚು ರಶ್ ಇರ್ಲಿಕ್ಕಿಲ್ಲ, ಗಿಫ್ಟ್ ಎಲ್ಲ ಕೊಟ್ಟಿ ಆಗಿರ್ಬಹುದು ಅಂತ. ನೋಡಿದ್ರೆ ಇಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು. ಏನಿಲ್ಲ ಅಂತಂದ್ರುನು ಮುಕ್ಕಾಲ್ ಗಂಟೆಯಿಂದ ಒನ್ ಅವರ್ ನಿಂತಿದ್ವಿ ನಾವು. ಹ್ಮ್ ಗಿಫ್ಟ್ ಕೊಟ್ಬಿಟ್ಟು ಅಕ್ಷತೆ ಹಾಕಿ ಬರೋದಕ್ಕೆ ಸಾಕ್ ಸಾಕಾಗೋಯ್ತು. ನಮ್ಗನ್ಸ್ತಾ ಇತ್ತು ನಾವ್ ಮನೆಗ್ ಹೋಗ್ಬಿಡ್ಬೇಕಾಗಿತ್ತು, ನಮ್ ಮನೆಯವರು ಬಾವ ಅವರು ಹೋಗ್ ಬರ್ತಾ ಇದ್ರು ಅಂತ. ಆಮೇಲೆ ಇಲ್ಲಿ ನಿಮ್ಗೆ ಮದುಮಕ್ಳನ್ನ ತೋರ್ಸೋದಕ್ಕಾಗೇ ಇಲ್ಲ, ಏನಕ್ಕೆ ಅಂತಂದ್ರೆ ಸಿಕ್ಕಾಪಟ್ಟೆ ರಶ್ ಇದ್ರು ಇಲ್ಲಿ. ಗಿಫ್ಟ್ ಕೊಟ್ಬಿಟ್ಟು ಬಂದ್ರೆ ಸಾಕಾಯ್ತು ನಮ್ಗಂತೂನು. ಎಲ್ಲ ಮತ್ತೆ ಪರಿಚಯದವ್ರೇ ಆಗಿದ್ರು, ಕೇರಿಯವರೇ ಆಗಿದ್ರು. ನಾವು ಊಟ ಎಲ್ಲ ಮುಗಿಸ್ಕೊಂಡು ಮನೆಗ್ ಬಂದ್ವಿ. ನಮ್ಮನೆಯವರು ಮತ್ತೆ ವಾಪಸ್ ಹೋಗಿದ್ದಾರೆ ಮದ್ವೆ ಹಾಲಿಗೆ. ನಮ್ಮನೆಯವರ ದೊಡ್ಡಮ್ಮನ್ ಮಗನ್ ಮದ್ವೆ ಆಗಿತ್ತಲ್ವಾ, ಆ ಹಾಲಿಗೆ ಮತ್ತೆ ವಾಪಸ್ ಹೋಗಿದ್ದಾರೆ. ಕಾವ್ಯ ಮತ್ತೆ ಸಂತೋಷ ಇಬ್ರುನು ಊಟ ಎಲ್ಲ ಮುಗಿಸಿ ಕೂತ್ಕೊಂಡಿದ್ದಾರೆ. ಇನ್ನೇನ್ ಮದುಮಕ್ಳನ್ನ ಕರ್ಕೊಂಡು ಮನೆಗ್ ಹೋಗ್ತಾರೆ. ನಾವು ಮತ್ತೆ ಹೋಗಿಲ್ಲ. ಸಾನು ಪಪ್ಪು ತುಂಬಾ ಹೊತ್ತೆಲ್ಲ ಹೊರ್ಗಡೆ ಇರೋದಿಲ್ಲ, ಅವನಿಗೂ ಹ್ಮ್ ಹೊಟ್ಟೆ ಹಶ್ವೆ ಆಗ್ತಾ ಇರತ್ತಲ್ವಾ, ಅವ್ನು ಎಲ್ಲಾದ್ರೂ ಹೊರ್ಗಡೆ ಹೋದಾಗೆಲ್ಲ ಊಟ ಮಾಡೋದಿಲ್ಲ. ಹಾಗಾಗಿ ನಾನು ಅಕ್ಕ ಬೇಗನೆ ಮನೆಗ್ ಬಂದ್ಬಿಟ್ವಿ. ಇವರೆಲ್ಲ ಕೂತ್ಕೊಂಡು ಸೆಲ್ಫಿ ಎಲ್ಲ ತಗೊಂಡು ತುಂಬಾ ಮಜಾ ಮಾಡಿದ್ದಾರೆ ಇವತ್ತಿನ ದಿನ. ಮದುಮಗಳಿಗೆ ಬೀಳ್ಕೊಡ್ತಾ ಇದ್ದಾರೆ ತವ್ರ ಮನೆ ಕಡೆಯಿಂದ. ನಮ್ಮ ಆಯಿ ಯೆಲ್ಲೋ ಕಲರ್ ಸೀರೆ ಹಾಕೊಂಡಿದ್ದಾರೆ ನೋಡಿ, ಪಕ್ಕದಲ್ಲಿರೋರು ನಮ್ಮ ಮಾವ ಅವರು. ತೋರ್ಸೋದಕ್ಕಾಗಿರ್ಲಿಲ್ಲ ನಿಮ್ಗೆ ಎಲ್ಲೂ ವಿಡಿಯೋನಲ್ಲಿ. ತವ್ರ ಮನೆಯಿಂದ ಹೆಣ್ ಕೈ ಒಪ್ಸ್ಬಿಟ್ಟು ಗಂಡನ್ ಮನೆಯವ್ರ ಹತ್ರ ಕೊಡ್ತಾರಲ್ವಾ, ಆ ಸಮಯದಲ್ಲಿ ಮದುಮಗಳು ತುಂಬಾ ಜೋರಾಗಿ ಅಳ್ತಾ ಇದ್ರು. ನಮ್ಮನೆಯವರು ಅದನ್ನ ಝೂಮ್ ಹಾಕೊಂಡು ವಿಡಿಯೋ ಮಾಡ್ಕೊಂಡ್ ಬಂದಿದ್ರು. ನಾನು ಆ ಕ್ಲಿಪ್ಪಿಂಗ್ ಅನ್ನ ಕಟ್ ಮಾಡಿದೀನಿ, ಪಾಪ ಅವ್ರಿಗ್ ನೋಡಿದ್ರೆ ಬೇಜಾರ್ ಆಗ್ಬಹುದು ಅಂತ ಅಷ್ಟೇನೆ, ಇನ್ನೇನಿಲ್ಲ.
ನೆಕ್ಸ್ಟ್ ಮದುಮಕ್ಕಳು.
ಮದುವೆ ಎಲ್ಲ ಮುಗೀತು. ಎಲ್ಲ ನಮ್ದೇ ರಾಜ್ಯಭಾರ, ಎಲ್ಲ ರಾಜ್ಯಭಾರ ನಮ್ದೆಯ. ಹೋಗುದೊಳಗೊಂದು ಫೋಟೋ ತಗೊಳ್ಳೋಣ ತಡಿ.
ಇವ್ರು ನಾಲ್ಕು ಜನ ಕುತ್ಕೊಂಡು ಫೋಟೋ ಎಲ್ಲ ತಗೊಳ್ತಾ ಇದ್ರು. ನಮ್ ಕಾವ್ಯ ರೆಡಿ ಆದಾಗೆಲ್ಲ ಎಲ್ಲರ ಹತ್ರನೂ ಹೇಳ್ತಿರ್ತಾಳೆ, ನಂದೊಂದ್ ಫೋಟೋ ತೆಗೀರಿ, ನಂದೊಂದ್ ಫೋಟೋ ತೆಗೀರಿ ಅಂತ. ಆಮೇಲೆ ಮನೆ ಬರ್ತಾ ಇದ್ದಾಗ್ಲೇ ನನ್ ಫೋಟೋ ತೆಗ್ದಿದ್ದನ್ನ ನನ್ ಮೊಬೈಲಿಗೆ ಕಳ್ಸಿ ಕಳ್ಸಿ ಅಂತ ಹೇಳ್ತಿರ್ತಾಳೆ. ಇದೇ ಸಭಾಭವನದಲ್ಲಿ ಮದ್ವೆ ಆಗಿದ್ದು, ಶ್ರೀ ವೆಂಕಟರಮಣ ಸಭಾಭವನ, ಬಾಳೆಗದ್ದೆ. ನಮ್ಮನೆಯವರ ದೊಡ್ಡಮ್ಮನ ಮನೆ ಹರ್ನೀರು. ಇವಾಗ ನಮ್ಮನೆಯವರು ಕೂಡ ಹೋಗ್ತಾ ಇದ್ದಾರೆ ಅಲ್ಲಿಗೇನೆ. ಇದ್ ಬಂದು ಕಾವ್ಯನ್ ಪಪ್ಪನ್ ಟೆಂಪೋ. ಕಾವ್ಯ ಮತ್ತೆ ಗೀತತ್ತೆ ಹಾಗೇನೆ ನಮ್ಮ ಮಾವ ಅವರು, ನಮ್ಮ ಅತ್ತೆ ಎಲ್ಲಾರು ಇದೇ ಟೆಂಪೋ ಹತ್ಕೊಂಡು ಇವಾಗ ದೊಡ್ಡಮ್ಮನ್ ಮನೆಗ್ ಹೋಗ್ತಾರೆ ಹರ್ನೀರಿಗೆ. ಆಮೇಲೆ ರಾತ್ರಿ ಬರ್ತಾರೆ, ಹ್ಮ್, ಎಂಟ್ ಗಂಟೆಗ್ ಬರ್ತಾರೆ. ಮದುಮಕ್ಳನ್ನೆಲ್ಲ ಆ, ಮನೆ ತುಂಬುವಂತಹ ಶಾಸ್ತ್ರ ಎಲ್ಲ ಇರತ್ತಲ್ವಾ, ಅದನ್ನೆಲ್ಲ ಮುಗಿಸ್ಕೊಂಡ್ ಬರ್ತಾರೆ. ಇವಾಗ ಹರ್ನೀರ್ ಕಡೆ ಪ್ರಯಾಣ. ನಾನು ನಮ್ಮನೆಯವ್ರಿಗೆ ಹೇಳಿದ್ದೆ ವಿಡಿಯೋ ಮಾಡ್ಕೊಂಡ್ ಬರ್ರಿ ಅಂತ. ಏನಕ್ಕೆ ಅಂತಂದ್ರೆ ನಾನು ಇದುವರೆಗೂನು ನೋಡಿಲ್ಲ ಹರ್ನೀರು, ನಮ್ ದೊಡ್ಡಮ್ಮನ್ ಮನೆ, ಅಂದ್ರೆ ನಮ್ ಮನೆಯವ್ರ ದೊಡ್ಡಮ್ಮನ್ ಮನೆ. ನಾನು ಬರ್ತಾ ಇದ್ನೇನೋ, ಆದ್ರೆ ನನ್ ಚಿಕ್ಕಮ್ಮ ಚಿಕ್ಕಪ್ಪ ಎಲ್ಲ ಬಂದಿದ್ರು ಮನೆಗೆ, ಹಾಗಾಗಿ ಬಂದಿಲ್ಲ. ರಾಘವೇಂದ್ರ ಕೂಡ ಹೋಗಿಲ್ಲ. ರಾಘವೇಂದ್ರ ಮದ್ವೆ ಎಲ್ಲ ಮುಗೀತಾ ಇದ್ದ ಹಾಗ್ಲೇ ಮನೆಗ್ ಬಂದಿದ್ದ. ಎಲ್ಲರೂ ಹೋಗಿದ್ರು, ರಾಘವೇಂದ್ರನ್ ಮಮ್ಮಿ, ರಾಘವೇಂದ್ರನ್ ಪಪ್ಪ ಎಲ್ಲ. ಅಂದ್ರೆ ಎಲ್ಲಾ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ, ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ಅನ್ನ ಅಷ್ಟೇ ವಿಡಿಯೋ ಮಾಡ್ಕೊಂಡಿರುವಂತದ್ದು. ಇಲ್ಲಿನ ಪ್ಲೇಸ್ ತುಂಬಾ ಚಂದ ಇದೆ ಅಲ್ವಾ? ನಾನು ಕೂಡ ವಿಡಿಯೋ ಮುಖಾಂತರ ನೋಡ್ತಾ ಇರೋದು, ನನ್ಗೆ ತುಂಬಾ ಚಂದ ಅಂತ ಅನ್ಸ್ತಾ ಇತ್ತು. ಮದುಮಕ್ಕಳನ್ನ ಮನೆ ಒಳಗಡೆ ಕರ್ಕೊಳ್ಳೋದಕ್ಕಿಂತ ಮುಂಚೆ ಇಲ್ಲಿ ಆರತಿ ಎಲ್ಲ ಮಾಡ್ತಾರೆ, ಕೆಂಪ್ ನೀರೆಲ್ಲ ಮಾಡಿ ಅಹ್, ತೆಗಿತಾರೆ. ಇವಾಗ ಆ ಶಾಸ್ತ್ರ ಎಲ್ಲ ನಡೀತಾ ಇದೆ. ಹಾಗೇನೆ ಗಂಡಿನ ಕಡೆಯವರೆಲ್ಲ ಅಲ್ಲೇನೆ ಗಿಫ್ಟ್ ಕೊಡೋದಿಲ್ಲ, ತುಂಬಾ ಹತ್ರದವರೆಲ್ಲ ಮನೆ ಹತ್ರಕ್ಕೆ ಗಿಫ್ಟ್ ಕೊಡುವಂತದ್ದು. ನಮ್ಮನೆಯವರಿಗೆ ದೊಡ್ಡಮ್ಮನ್ ಮಗ ಅಲ್ವಾ ಇವ್ರು, ಹಾಗೇನೆ ಕಾವ್ಯ ಸಂತೋಷಂಗೂ ಕೂಡ ದೊಡ್ಡಮ್ಮನ್ ಮಗ. ನಾನು ಆಲ್ರೆಡಿ ಹೇಳಿದ್ದೀನಿ, ನಮ್ಮ ಅತ್ತೆಯ ಸ್ವಂತ ತಂಗಿ ಗೀತತ್ತೆ ಬಂದ್ಬಿಟ್ಟು ನಮ್ಮ ಮಾವ ಅವರ ತಮ್ಮಂಗೆ ಮದ್ವೆ ಆಗಿರುವಂತದ್ದು. ಇಲ್ಲಿ ತುಳಸಿ ಪೂಜೆ ಮಾಡ್ತಾ ಇದ್ರು ಮದುಮಕ್ಳನ್ನ ನಿಲ್ಸ್ಬಿಟ್ಟು. ಹಾಗೇನೆ ತುಳಸಿ ಪೂಜೆ ಆಗಿದ ನಂತರ ಗಿಫ್ಟ್ ಕೊಡ್ತಾ ಇದ್ರು ಎಲ್ಲರೂನು. ಗೀತತ್ತೆ ಫ್ಯಾಮಿಲಿ, ಕಾವ್ಯನ್ ಪಪ್ಪ ಈ ವಿಡಿಯೋನಲ್ಲೇ ನೀವು ನೋಡ್ತಾ ಇದ್ದೀರಿ ಅಂತ ಅನ್ಕೊಂಡಿದೀನಿ. ಯಾವಾಗ್ಲೂ ಬ್ಯುಸಿ ಇರ್ತಾರೆ, ಸಿಗೋದಿಲ್ಲ. ಇವ್ರು ಇನ್ನೊಂದು ದೊಡ್ಡಮ್ಮನ ಸೊಸೆಂದಿರು, ಅಮ್ ದೊಡ್ಡಪ್ಪ, ಹಾಗೇನೆ ಅವ್ರ ಮಕ್ಳು. ಇವ್ರು ಇನ್ನ ಒಂದ್ ದೊಡ್ಡಮ್ಮ ನಮ್ಮ ಮನೆಯವ್ರದ್ದು. ನಮ್ಮ ಆಯಿ ಅಕ್ಕ ತಂಗಿ ಎಲ್ಲ ಟೋಟಲ್ ಐದು ಜನ. ಇವ್ರು ನಮ್ಮ ಮನೆಯವರ ಅಜ್ಜಿ ಮನೆ ಫ್ಯಾಮಿಲಿ, ಮಾವ ಅತ್ತೆ ಮಾವನ್ ಮಕ್ಳೆಲ್ಲಾರುನು. ತೀರಾ ಹತ್ರದವ್ರನ್ನ ಅಷ್ಟೇನೆ ನಾನಿಲ್ಲಿ ಪರಿಚಯ ಮಾಡ್ಸಿದೀನಿ. ಕಾವ್ಯ ಹೇಗ್ ಕಾಣಿಸ್ತಾ ಇದ್ಲು ಅಂತ ಕಾಮೆಂಟ್ ಮಾಡಿ. ಆಯಿ ಪಕ್ಕ ಇಲ್ಲಿ ನಿಂತಿದ್ದಾರಲ್ವಾ, ಅವ್ರು ಬಂದು ಮದುಮಗನ ಅಮ್ಮ, ಇನ್ನ ಒಂದು ದೊಡ್ಡಮ್ಮ.
ಎಲ್ಲರೂ ಇದ್ರು ಫ್ಯಾಮಿಲಿ ಮೆಂಬರ್ಸು. ನಾನು ಮತ್ತೆ ನನ್ನ ಕೋ ಸಿಸ್ಟರ್ ಇಬ್ರೇನೆ ಇಲ್ಲಿ ಮಿಸ್ಸಿಂಗ್ ಆಗಿರುವಂತದ್ದು. ಎಲ್ಲ ಕುತ್ಕೊಂಡ್ ಮಾತಾಡ್ತಾ ಇದ್ರು. ಇವಾಗ ಮತ್ತೆ ಮದುಮಗಳಿಗೆ ಇಲ್ಲಿ ಆ, ಮಡ್ಲಕ್ಕಿ ತುಂಬ್ತಾ ಇದ್ದಾರೆ. ಮಡ್ಲಕ್ಕಿ ತುಂಬಿಟ್ಟು ಮನೆ ಒಳಗಡೆ ಕರ್ಕೊಳ್ತಾರೆ.
ಅಟ್ಯಾಕ್.
ಟೈಮ್ ಇಲ್ಲ, ಕೊಟ್ಬಿಡು.
ಬಾಯ್ ಮಾಡಿ.
ಇನ್ನ ನಾನು ಇವತ್ತಿನ ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದ.